Line in. Bluetooth mode.
ಪೂರ್ತಿ ಏರ್ಸಿ, ಪೂರ ಏರ್ಸಿ ಹಿಡಿದ.
Line in.
ಹೋಮ ಒಂಚೂರು ಮಂಗಳಕ್ಕೆ ಮಂಗಳಾರತಿ ಮಾಡುವ. ಆರತಿ ಮಾಡೋದಕ್ಕೆ ಒಂಚೂರು ಪೇನ್
Bluetooth mode.
ಆರತಿ ಮಾಡುವ. ಯಾ ಕುಂದೇಂದು ತುಷಾರಹಾರಧವಳಾ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾವರಂಡಮೃತ ಹಸ್ತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದ್ಯೋತ್ ಶತ್ರು ದಿನಕರ್ತುರಾಹು ಕೇತವಕ್ಷೇತ್ರಪಾಲಾಃ ಕಮಲಜಾರಿರುದ್ರ ಪಾರ್ವತಿ ವಿಘ್ನರಾಜಃ ಸಕಲಮುನೇ ತೇ ತೇ ಮಂಗಲಂ ನೋ ದಿಶಂತು.
Radio. Line in.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀಪುತ್ರೋ ಮಂಗಲಂ ಗರುಡಧ್ವಜಃ ಸಾಂಗಾಯ ಸಾಯುಧಾಯ ಸವಾಹನಾಯ. ಪಾಸ್ ಮಾಡ್ತಾ ಹೋಗ್ಬೇಕಾ?
ಕೊರಂ ಕೊರೊಂದು ಪೋವೊಂದುಲ್ಲೆರ್.
ಅಕ್ಷರಕಾಲ ತವ ಪ್ರಕೀರ್ತ್ಯ ಜಗತ್ ಪ್ರಹೃಷ್ಯತ್ಯನುರಜ್ಯತೆ ಚ ರಕ್ಷಾಂಸಿ ಭೂತಾನಿ ದಿಶೋ ನವಂತಿ ಸರ್ವೇ ನಮಸ್ಯಂತಿ ಚ ಸಿದ್ಧಸಂಘಾಃ.
Bluetooth mode.
ಸಶಂಖಚಕ್ರಂ ಸಕಿರೀ ಸಂಪೂರ್ಣ ಫಲಾವಾಪ್ತ್ಯರ್ಥಂ ಮಹಾವ್ಯಾಹೃತಿ ವಿಡದಲೆ ಬೇಡ ವಾ ಫಲಾದಿ ಪೂರ್ಣಾಹುತಿ ಹೋಮಂ ಹೋಷ್ಯೇ. ಅಗ್ನಯೇ ಚ ಪೃಥಿವ್ಯೈ ಚ ಮಹತೆ ಚ ಸ್ವಾಹ. ಅಲ್ಲಿ ನಾವೆಲ್ಲ ಒಂದು ತಾಯಿ ಮಕ್ಕಳು ಸೇರಿ ನಮ್ಮನ್ನು ಬಿಟ್ಟು ಅಗಲಿದಂಥ ಈ ಒಂದು ಇಪ್ಪತ್ತೈದು ಅವರೆಲ್ಲರ ಹೆಸರು ಹೇಳಿಕೊಂಡು ನಾವು ತರ್ಪಣ ಕೊಟ್ಟಿದ್ದೇವೆ. ತರ್ಪಣೆ ಅಂದರೆ ತೃಪ್ತಿರಸ್ತು, ತೃಪ್ತಿಯಾಗಲಿ ಅಂತ ಅಷ್ಟೇ. ಈಗ ವೈದಿಕವಾದಂಥ ತರ್ಪಣಗಳು ಬೇರೆ, ಇಲ್ಲಿ ಸಮಷ್ಟಿ ಭಾವದ ದೇಶ ರಾಷ್ಟ್ರ ಭಾವದಿಂದ ಮಾಡುವಂಥ ತರ್ಪಣೆ ತರ್ಪಣ ಏನಿದೆ ಅದು ಅವನಿಗೆ ಸಂಬಂಧಪಟ್ಟದ್ದಲ್ಲ. ಅವ ಇಲ್ಲಿ ನೆಪ ಮಾತ್ರ. ಯಾರು ತರ್ಪಣ ಬಿಡ್ತಾನೆ ಅವ ಇಲ್ಲಿ ನೆಪ, ನಾನೊಬ್ಬ ನೆಪ ಮಾತ್ರ. ಅಲ್ಲಿ ಮೃತ ಹೊಂದಿರತಕ್ಕಂಥ ಒಬ್ಬ ಯಾವ ದಿವ್ಯಾತ್ಮ ಇದ್ದಾನೆ ಅವ ಯಾವ ಲೋಕ ಪ್ರಾಪ್ತಿಯಾಗಬೇಕು ಆ ಪರಮಾತ್ಮ ಆ ಲೋಕ ಆ ಲೋಕಕ್ಕೆ ಅವನನ್ನು ಕಳುಹಿಸ್ತದೆ. ಅವನಿಗೆ ಸದ್ಗತಿ ಆಗಲಿ ಅಂತ ಒಳ್ಳೆಯ ಭಾವದಲ್ಲಿ ನೀರನ್ನು ಬಿಡುವಂಥದ್ದು. ಆಮೇಲೆ ಈ ಪಿಂಡದಾನ ಇತ್ಯಾದಿಗಳು ಯಾವುದೂ ಇಲ್ಲ. ಗೀತಾ ತ್ರಿಷ್ಟುಪ್ ಹೋಮದಿಂದ ಅವರಿಗಿರ್ತಕ್ಕಂಥ ಅಕಾಲಿಕ ಮರಣ ದೋಷ ನಿವೃತ್ತಿ ಆಗಲಿ, ಸದ್ಗತಿ ಪ್ರಾಪ್ತಿಯಾಗಲಿ. ಇನ್ನು ಈ ರೀತಿಯಾದಂಥ ಒಂದು ಅಸಂಗತಗಳು ನಮ್ಮ ದೇಶದಲ್ಲಿ ಆಗಬಾರ್ದು ಅಂತ ಹೇಳುವಂಥ ಒಂದೇ ಉದ್ದೇಶ ಬಿಟ್ಟರೆ ಬೇರೆ ಏನಿಲ್ಲ. ಪಾರಮಾರ್ಥಿಕ ತತ್ವವೇ ಇಲ್ಲಿ. ನಚಿಕೇತ ಮತ್ತು ಯಮನ ಸಂವಾದದ ಯಾವ ಪಾರಮಾರ್ಥಿಕ ತತ್ವ ಇದೆ, ಕಠೋಪನಿಷತ್ತಿನ ಯಾವ ತತ್ವ ಇದೆ, ಆ ತತ್ವವನ್ನು ಮುಂದಿಟ್ಟುಕೊಂಡು ಮಾಡಿದಂಥ ಕೆಲಸ ಬಿಟ್ಟರೆ ಬೇರೆ ಏನಿಲ್ಲ. ಅವ್ರಿಗೆ ಸದ್ಗತಿ ಆಗಲಿ.
ತ್ರಿಷ್ಟುಪ್ ಬಗ್ಗೆ ಒಂದು ನಿಮಿಷದಲ್ಲಿ ಹೇಳಿ.
ಗೀತಾ ತ್ರಿಷ್ಟುಪ ಗೀತ ಭಗವದ್ಗೀತೆಯಲ್ಲೇ ಬರುವಂಥ ಮಂತ್ರ ಅದು.
ಹೌದು.
ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದಂಥದ್ದು. ಯಾರ್ಯಾರಿಗೆ ಅಕಾಲ ಮರಣ ಬರುತ್ತೋ, ಯಾರ್ಯಾರಿಗೆ ಆ ಯಾವ್ಯಾವ ಆತ್ಮಗಳಿಗೆ ಸದ್ಗತಿ ಬೇಕಾಗಿದೆಯೋ ಈ ಮಂತ್ರದಿಂದ ಪಠನ ಮಾಡಿ, ಈ ಮಂತ್ರ ಹೋಮ ಮಾಡಿ ಅಂತ ಅವನು ಹೇಳ್ಕೊಂಡಿದ್ದಾನೆ. ಆ ಮಂತ್ರಕ್ಕಷ್ಟಿರುವಂಥ ಪ್ರಾಶಸ್ತ್ಯ ಅದು. ಹಾಗಾಗಿ ಎಲ್ಲ ಜೀವಾತ್ಮಗಳಿಗೂ ನಮಿಸುವಂಥ ಒಂದು ಮಂತ್ರ ಅದು. ಅದು ಇವತ್ತು ಗೀತಾ ತ್ರಿಷ್ಟುಪ್ ಮಂತ್ರ ಅಂತ ಹೇಳಿ ಮೋಕ್ಷದಾಯಕ ಮಂತ್ರ ಅಂತ ಹೇಳಿಸ್ಕೊಂಡಿದೆ. ಆ ಮಂತ್ರದಿಂದ ಹೋಮ ಮಾಡಿದ್ದೇವೆ ಅಷ್ಟೆ. ಹಾಂ. ಒಳ್ಳೆ.